ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಜೀರಾ ರೈಸ್ ಮಾಡಿದ್ದೀನಿ. ನಾನಿದನ್ನ ನನ್ನ ನಾರ್ತ್ ಇಂಡಿಯನ್ ಫ್ರೆಂಡ್ ಹತ್ರ ಕಲ್ತಿದ್ದು. ಹೆಚ್ಚೇನು ಮಸಾಲೆ ಪದಾರ್ಥಗಳನ್ನ ಹಾಕದೆ ಸಿಂಪಲ್ ಆಗಿ ಮಾಡಿರುವಂಥ ಜೀರಾ ರೈಸ್ recipe ನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಜೀರಾ ರೈಸ್ ಮಾಡೋಕ್ಕೆ ನಾನು 3 ಲೋಟ ಅಕ್ಕಿನ ತಗೊಂಡಿದ್ದೀನಿ. ನಾನು ಜೀರಾ ರೈಸ್ ಮಾಡೋಕ್ಕೆ ಜೀರಾ ಅಕ್ಕಿ ತಗೊಂಡಿದ್ದೀನಿ. ಈ ಅಕ್ಕಿ ಪುಟ್ ಪುಟ್ಟದಾಗಿ ಇರುತ್ತೆ. ಕೆಲವರು ಬಾಸ್ಮತಿ ರೈಸಲ್ಲೂ ಜೀರಾ ರೈಸ್ ಮಾಡ್ತಾರೆ. ನಾನಿಲ್ಲಿ ಜೀರಾ ಅಕ್ಕಿ ತಗೊಂಡಿದ್ದೀನಿ. ಈ ಅಕ್ಕಿಯಿಂದನೇ ಜೀರಾ ರೈಸ್ಗೆ ಫ್ಲೇವರ್ ಬರೋದು. ನಾನು ಜೀರಾ ಅಕ್ಕಿನ 1 ಗಂಟೆ ಕಾಲ ನೆನೆಸಿ ಇಡ್ತಾ ಇದ್ದೀನಿ. ಮಿನಿಮಮ್ 1 ಗಂಟೆ ಕಾಲ ಅಕ್ಕಿನ ನೆನೆಸಿಡ್ಬೇಕು, ಇಲ್ಲದೇ ಇದ್ರೆ ಅನ್ನ ಎಲ್ಲ ಅಂಟಂಟಾಗುತ್ತೆ. 1 ಅವರ್ ಬಿಟ್ಟು ನೋಡಿದ್ರೆ ಅಕ್ಕಿ ಎಲ್ಲ ನೋಡಿ ಈ ತರ ನೆಂದು ದಪ್ಪ ದಪ್ಪ ಆಗಿರುತ್ತೆ. ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ 2 ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗೋ ಅಷ್ಟೊತ್ತಿಗೆ ಜೀರಾ ರೈಸ್ಗೆ ಬೇಕಾಗಿರುವಂತ ನೀರನ್ನ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಅಳತೆ ಅಕ್ಕಿಗೆ 2 ಅಳತೆ ನೀರು ಬೇಕಾಗುತ್ತೆ. ನಾನು 3 ಅಳತೆ ಅಕ್ಕಿನ ತಗೊಂಡಿರೋದ್ರಿಂದ 6 ಅಳತೆ ನೀರನ್ನ ತೆಗೆದಿಟ್ಕೊಂಡಿದ್ದೀನಿ. ಎಣ್ಣೆ ಕಾದ ತಕ್ಷಣ 2 ಸ್ಪೂನು ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ಚಿಟ್ಪಟ ಅಂದ ತಕ್ಷಣ ತೆಗೆದಿಟ್ಕೊಂಡಿರೋಂಥ ನೀರನ್ನ ಸೇರಿಸ್ತಾ ಇದ್ದೀನಿ. ಕುಕ್ಕರ್ಗೆ 2 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಸೇರಿಸಿದ ಮೇಲೆ ನೀರನ್ನ ಕುದಿಯಕ್ಕೆ ಬಿಡ್ತಾ ಇದ್ದೀನಿ. ನೀರು ಕುದಿ ಬಂದ ತಕ್ಷಣ ಅಕ್ಕಿನ ಸೇರಿಸ್ಬೇಕು. ಅಕ್ಕಿಯಲ್ಲಿರೋ ನೀರನ್ನ ಹಾಕಬಾರ್ದು, ಬರೀ ಅಕ್ಕಿ ಮಾತ್ರ ಹಾಕಬೇಕು. ಅಕ್ಕಿ ಹಾಕಿದ ತಕ್ಷಣ ನಾನು ಪಕ್ಕದಲ್ಲಿ ಸ್ಟವ್ನ ಇನ್ನೊಂದು ಬರ್ನರ್ ಮೇಲೆ ಒಂದು ಹೆಂಚನ್ನ ಇಟ್ಕೊಳ್ತಾ ಇದ್ದೀನಿ. ದಪ್ಪ ತಳದ ಹೆಂಚನ್ನ ಕಾಯಕ್ಕೆ ಇಡ್ತಾ ಇದ್ದೀನಿ. ಕುದಿತಾ ಇರೋ ಅಕ್ಕಿನ ಮಧ್ಯೆ ಮಧ್ಯೆ ಕಲಿಸ್ತಾ ಇರಬೇಕು. ಮಧ್ಯೆ ಮಧ್ಯೆ ಕಲಿಸ್ತಾ ಇದ್ರೆ ಅಕ್ಕಿ ತಳ ಹತ್ತಲ್ಲ ಮತ್ತು ಎಲ್ಲ ಅಕ್ಕಿನೂ ಸಮವಾಗಿ ಬೇಯುತ್ತೆ. ಅಕ್ಕಿ ಮುಕ್ಕಾಲು ಬೆಂದಾಗ ಮತ್ತೆ ನೀರು ನೋಡಿ ಕಡಿಮೆ ಆಗಿದೆ. ಅಕ್ಕಿ ಮೇಲ್ ಮಾತ್ರ ಸ್ವಲ್ಪ ನೀರಿದೆ. ಆ ಹದಕ್ಕೆ ಬಂದಾಗ ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಸ್ಟೌವನ್ನ ಆಫ್ ಮಾಡಿ ಕುಕ್ಕರ್ ವೇಟ್ನ ಹಾಕ್ತಾ ಇದ್ದೀನಿ. ಈಗ ಪಕ್ಕದಲ್ಲಿ ಇಟ್ಟಿರೋಂಥ ಹೆಂಚುನು ಚೆನ್ನಾಗಿ ಕಾದಿದೆ. ಹೆಂಚು ಇಟ್ಟಿದ್ದೀವಲ್ಲ, ಆ ಸ್ಟವ್ನ ಪೂರ್ತಿ ಸಣ್ಣ ಉರಿ ಮಾಡ್ಕೋಬೇಕು. 5 ನಿಮಿಷದವರೆಗೂ ಸಣ್ಣ ಉರಿನಲ್ಲಿ ಕುಕ್ಕರ್ನ ಬಿಟ್ಟಿರಬೇಕು. 5 ನಿಮಿಷ ಆದ್ಮೇಲೆ ಸ್ಟವ್ನ ಆಫ್ ಮಾಡಬೇಕು. ಸ್ಟವ್ನ ಆಫ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆವರೆಗೂ ಕುಕ್ಕರ್ನ ಹೆಂಚ್ ಮೇಲೆ ಬಿಟ್ಟಿರಬೇಕು. ಅರ್ಧ ಗಂಟೆ ಆದ್ಮೇಲೆ ಕುಕ್ಕರ್ ಮುಚ್ಚಳನ ತೆಗಿಬೇಕು. ಈಗ ನೋಡಿ ಅನ್ನ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅಗಳು ಒಂದಕ್ಕೊಂದು ಅಂಟ್ಕೊಂಡಿರಲ್ಲ, ಮತ್ತೆ ಅಕ್ಕಿನೂ ಚೆನ್ನಾಗಿ ಬೆಂದಿರುತ್ತೆ. ಅನ್ನ ಕಲಿಸ್ತಾ ಇದ್ರೇನೆ ಜೀರಾ ರೈಸ್ ಫ್ಲೇವರ್ ಬರ್ತಾ ಇದೆ. ಅನ್ನ ಎಲ್ಲ ಚೆನ್ನಾಗಿ ಕಲಸಿ ಮತ್ತೆ ಕುಕ್ಕರ್ ಮುಚ್ಚಳನ ಮುಚ್ಚಿ ವೆಯ್ಟ್ ಹಾಕಿ ಬಿಡಿ. ಸ್ಟವ್ ಹಚ್ಚಬಾರ್ದು, ಹೆಂಚ್ ಮೇಲೆ ಹಾಗೆ ಬಿಡಿ. ಈಗ ನಾನು ಒಂದು 5-6 ಕಡ್ಡಿ ಕರಿಬೇವು ಎಲೆಗಳನ್ನ ತಗೊಂಡಿದ್ದೀನಿ. ಕರಿಬೇವು ಫ್ರೆಶ್ ಆಗಿರ್ಬೇಕು, ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕರಿಬೇವು ಸ್ವಲ್ಪ ಜಾಸ್ತಿನೇ ತಗೊಂಡಿರ್ಬೇಕು. ಸ್ವಲ್ಪ ಗೋಡಂಬಿನ 2 ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಪುಡಿ ಎಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿರೋ ಪೀಸ್ಗಳನ್ನ ಮಾತ್ರ ತಗೊಂಡಿದ್ದೀನಿ. ಈಗ ಕುಕ್ಕರ್ ಮುಚ್ಚಳನ ತೆಗೆದು ನೋಡಿದ್ರೆ ಅನ್ನಕ್ಕೆ ಸರಿಯಾಗಿ ಸೆಟ್ ಆಗಿರುತ್ತೆ.
ಎಲ್ಲ ಅಕ್ಕಿನೂ ಒಂದೇ ಸಮ ಬೆಂದಿದೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ 2 ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ಚಿಟಪಟ ಅಂದ ತಕ್ಷಣ ಕಟ್ ಮಾಡಿ ಇಟ್ಕೊಂಡಿರುವಂಥ ಕರಿಬೇವನ್ನ ಸೇರಿಸ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಫ್ರೈ ಆದ ತಕ್ಷಣ ಗೋಡಂಬಿ ಚೂರುಗಳನ್ನ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ತುಂಬ ಕಪ್ಪಗೆ ಆಗಬಾರ್ದು. ಗೋಡಂಬಿ ಫ್ರೈ ಆದ ತಕ್ಷಣ ಮಾಡಿಟ್ಕೊಂಡಿರೋಂಥ ಅನ್ನ ಸೇರಿಸ್ತಾ ಇದ್ದೀನಿ. ಅನ್ನ ಸೇರಿಸಿದ ಮೇಲೆ ಚೆನ್ನಾಗಿ ಬೆರೆಸ್ಬೇಕು. ನಾನು ಮೊದಲು ಪೂರ್ತಿ ಉಪ್ಪನ್ನ ಹಾಕಿರ್ಲಿಲ್ಲ, ಈಗ 1 ಸ್ಪೂನ್ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಜೀರಾ ರೈಸ್ ರೆಡಿಯಾಗಿದೆ. ಈ ತರ ಮಾಡೋ ಜೀರಾ ರೈಸ್ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದೇ ರೈಸ್ಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಬಿಟ್ರೆ ಬೇರೆ ಯಾವುದು ಗ್ರೇವಿ ಬೇಕಾಗಲ್ಲ. ನಾನಿವತ್ತು ತುಂಬಾನೇ ಕಡಿಮೆ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ತುಂಬಾನೇ ಸುಲಭವಾದ ವಿಧಾನದಲ್ಲಿ ಜೀರಾ ರೈಸ್ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೀವು ಜೀರಾ ರೈಸ್ recipe ನ ಟ್ರೈ ಮಾಡಿ. ನಿಮಗೆ ಈ recipe ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನು ಪನ್ನೀರ್ ಟಿಕ್ಕಾ recipe ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ನಮಸ್ತೆ.